ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಭಾಗ್ಯಲಕ್ಷ್ಮಿ ಬಾಂಡ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಆಲ್ರೆಡಿ ಇದ್ರ ಬಗ್ಗೆ ಒಂದು ವಿಡಿಯೋನ ಮಾಡಿದ್ದೆ, ಸಾಕಷ್ಟು ಕಮೆಂಟ್ ಬಂದಿದೆ. ನಾವು ಮಾಡಿಸಿ 18 ವರ್ಷ ಆಗಿದೆ, ಅದನ್ನು ಹೇಗೆ ನಾವು ಕ್ಲೈಮ್ ಮಾಡ್ಕೊಳ್ಳೋದು, ಕ್ಲೈಮ್ ಮಾಡ್ಕೊಳ್ಳೋದಕ್ಕೆ ಏನೆಲ್ಲ ದಾಖಲೆಗಳು ಬೇಕು, ಇದಕ್ಕೆ ಸರಿಯಾಗಿ ರೆಸ್ಪಾನ್ಸ್ ಸಿಗ್ತಾ ಇಲ್ಲ, ಇದ್ರ ಬಗ್ಗೆ ತಿಳಿಸ್ಕೊಡಿ, ನಾವು ಎಲ್ಲಿ ಹೋಗಿ ಅರ್ಜಿನ ಸಲ್ಲಿಸಬೇಕು ಹಣನ ಕ್ಲೈಮ್ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ಸಾಕಷ್ಟು ಕಮೆಂಟ್ ಬಂದಿದೆ. ಹಾಗೆ ಹೊಸದಾಗಿ ಏನಾದರೂ ಭಾಗ್ಯಲಕ್ಷ್ಮಿ ಬಾಂಡ್ ಮಾಡಿಸ್ಬೇಕು ಅಂತಂದರೆ ಏನೆಲ್ಲ ದಾಖಲೆಗಳು ಬೇಕು, ಏನೆಲ್ಲ ರೂಲ್ಸ್ ಇದೆ ಎಲ್ಲ ಕೂಡ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಯಾರು ಕೂಡ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha Vlogs ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳನ್ನ ಹೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಭಾಗ್ಯಲಕ್ಷ್ಮಿ ಬಾಂಡ್ ಅಂದರೆ ಹೆಣ್ಣು ಮಕ್ಕಳಿಗೆ ಸರ್ಕಾರ ತಂದಿರುವಂಥ ಸ್ಕೀಮ್ ಇದು. ಒಂದು ಮನೆಯಲ್ಲಿ 2 ಹೆಣ್ಣು ಮಕ್ಕಳಿಗೆ ಕೊಡ್ತಾರೆ. ಈ ಒಂದು ಯೋಜನೆನ 2006ರಲ್ಲಿ ಯಡಿಯೂರಪ್ಪನವರು ಜಾರಿಗೆ ತಂದಿರೋದು. ಅಲ್ಲಿ ಆವಾಗ ಮಾಡಿಸಿರೋದು ಅಂದರೆ 2006ರಲ್ಲಿ ಯಾರೆಲ್ಲ ಮಾಡಿಸಿದ್ದಾರೆ ಅವ್ರದ್ದು 2024ರಲ್ಲಿ ಮೆಚುರಿಟಿಗೆ ಬಂದಿದೆ. ಅಂದರೆ 18 ವರ್ಷ ಆಗಿದೆ. ಈ ವರ್ಷದಲ್ಲಿ ಅವರು ಮೆಚುರಿಟಿನ ಮಾಡ್ಕೋಬೋದು. 18 ವರ್ಷ ಆಗಿರೋ ಅಂಥವ್ರು, 18 ವರ್ಷ ಕಂಪ್ಲೀಟಾಗಿ 19ನೇ ವರ್ಷ ಸ್ಟಾರ್ಟ್ ಆಗಿದೆ ಅಂತಂದರೆ ನೀವು ಈ ವರ್ಷದಲ್ಲಿ ಕ್ಲೈಮ್ನ ಮಾಡ್ಕೋಬೋದು. ಅದ್ರ ಬಗ್ಗೆ ಕೂಡ Lakshmi Hebbalkar ಮೇಡಮ್ ಲೇಟೆಸ್ಟಾಗಿ ಅಪ್ಡೇಟನ್ನ ಕೊಟ್ಟಿದ್ದಾರೆ. ಈ ವರ್ಷದಲ್ಲಿ 2 ಲಕ್ಷ ಬಾಂಡ್ಗಳು ಮೆಚುರಿಟಿಗೆ ಬಂದಿದೆ. ಅದಕ್ಕೆ ಬೇಕಾದಂಥ ಎಲ್ಲ ತಯಾರಿನೂ ಕೂಡ ನಾವು ನಡೆಸ್ತಾ ಇದ್ದೀವಿ. ಅದು ಒಂದು ಪ್ರೋಗ್ರಾಮ್ನು ಕೂಡ ಮಾಡಿ ನಾವು ಆ ಅಮೌಂಟನ್ನು ಕೊಡ್ತೀವಿ ಅಂತಲೂ ಕೂಡ ತಿಳಿಸ್ತಾ ಇದ್ದಾರೆ. ಅಂತಂದರೆ ಇವಾಗ ಯಾರ್ದೆಲ್ಲ ಮೆಚುರಿಟಿಗೆ ಬಂದಿದೆ ಅಮೌಂಟು ಅವ್ರದನ್ನು ಇದೇ ವರ್ಷದಲ್ಲಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇನ್ನೂ ಕೂಡ ಒಂದು ತಿಂಗಳು ಕಾಲಾವಕಾಶ ಇದೆ, ನೋಡೋಣ ಇದೇ ವರ್ಷದಲ್ಲಿ ಕೊಡ್ತಾರಾ ಅಥವಾ ಮುಂದಿನ ವರ್ಷದಲ್ಲಿ ಏನಾದರೂ ಕೊಡ್ತಾರಾ ಅಂತೇಳ್ಬಿಟ್ಟು. ಈ ಒಂದು ಭಾಗ್ಯಲಕ್ಷ್ಮಿ ಬಾಂಡನ್ನು ಕ್ಲೈಮ್ ಮಾಡ್ಕೊಳ್ಳೋದಕ್ಕೆ ಏನೆಲ್ಲ ದಾಖಲೆಗಳು ಬೇಕು ಮತ್ತು ಏನೆಲ್ಲ ರೂಲ್ಸ್ ಇದೆ ಅಂತಂದರೆ, ಮೊದಲನೇದಾಗಿ ಒಂದು ಮನೆಯಲ್ಲಿ 2 ಹೆಣ್ಣು ಮಕ್ಕಳಿಗೆ ಕೊಡ್ತಾರೆ. ಈ ಭಾಗ್ಯಲಕ್ಷ್ಮಿ ಬಾಂಡ್ ಯಾರಿಗೆ ಕೊಡ್ತಾರೆ ಅಂತಂದರೆ ಬಡತನ ರೇಖೆಗಿನ್ನ ಕೆಳಗಿರುವಂಥವ್ರಿಗೆ ಮಾತ್ರನೇ ಕೊಡೋದು. ಇವಾಗ ಸರ್ಕಾರಿ ನೌಕರರ ಮಕ್ಕಳಿಗೆ ಮತ್ತು ಟ್ಯಾಕ್ಸ್ ಪೇ ಮಾಡೋರು, GST pay ಮಾಡೋ ಅಂಥವ್ರ ಮಕ್ಕಳಿಗೆಲ್ಲ ಈ ಒಂದು ಭಾಗ್ಯಲಕ್ಷ್ಮಿ ಬಾಂಡ್ ಕೊಡೋದಿಲ್ಲ. BPL ration card ಇದ್ದವರಿಗೆ ಕೊಡ್ತಾರೆ. ಅಂದರೆ ಆದಾಯ 1,25,000 ರೂಪಾಯಿ ಒಳಗಿರಬೇಕಾಗಿರುತ್ತೆ ಈ ಒಂದು ಭಾಗ್ಯಲಕ್ಷ್ಮಿ ಬಾಂಡ್ನ ಪಡೆಯೋದಕ್ಕೆ. ನಿಮ್ಮ ಮಗುವಿಗೆ 18 ವರ್ಷ ಆದಮೇಲೆ 1.5 ಲಕ್ಷ ರೂಪಾಯಿನ ಕೊಡ್ತಾರೆ. ನೀವೇನಾದರೂ ನಮಗೆ 18 ವರ್ಷಕ್ಕೆ ಬೇಡ, ನಾವು 21 ವರ್ಷಕ್ಕೆ ಏನಾದರೂ ತೊಗೋತೀವಿ ಅಂತಂದರೆ ನಿಮಗೆ 1,80,000 ರೂಪಾಯಿನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸ್ವತಃ Lakshmi Hebbalkar ಮೇಡಮೇ ತಿಳಿಸಿದ್ದಾರೆ. ಇದನ್ನು ಕ್ಲೈಮ್ ಮಾಡ್ಕೊಳ್ಳೋದಕ್ಕೆ ಏನೆಲ್ಲ ದಾಖಲೆಗಳು ಬೇಕು ಅಂತಂದರೆ ಭಾಗ್ಯಲಕ್ಷ್ಮಿ ಬಾಂಡ್ ಬೇಕಾಗುತ್ತೆ. ಮತ್ತು ಕಂಪಲ್ಸರಿಯಾಗಿ ನಿಮ್ಮ ಮಗು 8ನೇ ತರಗತಿ ಓದಿರಬೇಕಾಗಿರುತ್ತೆ. ಇವಾಗ ಫಾರ್ ಎಕ್ಸಾಂಪಲ್ ಒಂದು SSLC ಓದಿದೆ ಅಂತಂದರೆ ಸ್ಟಡಿ ಸರ್ಟಿಫಿಕೇಟು ಕೂಡ ನೀವು ಕೊಡಬೇಕಾಗುತ್ತೆ. ಜೊತೆಗೆ ನಿಮ್ಮ ಮಗುವಿನ ಬ್ಯಾಂಕ್ ಪಾಸ್ಬುಕ್ನ ಕೊಡಬೇಕಾಗಿರುತ್ತೆ. ಅಂದರೆ 18 ವರ್ಷ ಆಗಿರುತ್ತಲ್ವ, ಸೊ ಹಾಗಾಗಿ ಅವ್ರದ್ದು ಪಾಸ್ಬುಕ್ನ ಕೊಡಬೇಕಾಗಿರುತ್ತೆ ಮತ್ತು ಅವ್ರದ್ದು ಆಧಾರ್ ಕಾರ್ಡು ಕೊಡಬೇಕಾಗಿರುತ್ತೆ. ಈ ಇಷ್ಟು ದಾಖಲೆಗಳನ್ನ ನೀವು ಅಂಗನವಾಡಿಗಾದರೂ ತೊಗೊಂಡೋಗಿ ಕೊಡ್ಬೋದು, ಅಥವಾ ಮಹಿಳಾ ಮತ್ತು ಮಕ್ಕಳ ಇಲಾಖೆಗಾದರೂ ಕೂಡ ಹೋಗಿ ನೀವು ಅಲ್ಲಿ ವಿಚಾರಣೆ ಮಾಡಿ ಕೊಡ್ಬೋದು. ಅಲ್ಲಿ ಅರ್ಜಿನ ಸಲ್ಲಿಸಬೇಕಾಗುತ್ತೆ ಅನಿಸುತ್ತೆ. ಅವ್ರು ಏನೇನೋ ಪ್ರೋಸೆಸ್ ಹೇಳ್ತಾರೆ ಅದನ್ನೆಲ್ಲ ಮಾಡಿದ್ರಂತಂದರೆ ಏನಿವಾಗ ನಾವು ಆದಷ್ಟು ಬೇಗ ಹಣನ ಬಿಡುಗಡೆ ಮಾಡ್ತೀವಿ ಅಂತ Lakshmi Hebbalkar ಮೇಡಮ್ ತಿಳಿಸಿದಾರಲ್ವ, ಸೊ ಆವಾಗ ನಿಮಗೆ ತಕ್ಷಣ ಹಣ ಬಂದುಬಿಡುತ್ತೆ.
ಇವಾಗ ಹೇಳಿದ್ದಾರೆ ಅವರು, ಅದಕ್ಕೆ ಪ್ರೋಸೆಸ್ ನಡೀತಾ ಇದೆ, ಬೇಕಾದಂಥ ಎಲ್ಲ ತಯಾರಿನೂ ಕೂಡ ನಾವು ಮಾಡ್ಕೋತಾ ಇದ್ದೀವಿ, ಏನೆಲ್ಲ ದಾಖಲೆಗಳು ಬೇಕು ಹಣನ ಪಡೆಯೋದಕ್ಕೆ ಅದನ್ನೆಲ್ಲ ನಾವು ತಿಳಿಸ್ತೀವಿ ಅಂತ ಹೇಳಿದ್ದಾರೆ. ಸದ್ಯಕ್ಕೆ ಇದುವರೆಗೂ ಕೂಡ ಯಾರೊಬ್ರಿಗೂ ಕೂಡ ಇನ್ನೂ ಹಣ ಬಂದಿಲ್ಲ. ಭಾಗ್ಯಲಕ್ಷ್ಮಿ ಬಾಂಡ್ ಮಾಡಿಸಿ 18 ವರ್ಷ ಆಗಿದ್ರು ಕೂಡ ಇನ್ನು ಯಾವ ಒಬ್ಬ ಫಲಾನುಭವಿಗಳಿಗೂ ಕೂಡ ಇನ್ನೂ ಕ್ಲೈಮ್ ಆಗಿಲ್ಲ. ಯಾಕಂದರೆ ಅದನ್ನು ಒಂದು ಪ್ರೋಗ್ರಾಮ್ ಥರ ಮಾಡಿ ನಾವು ಹಣನ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು Lakshmi Hebbalkar ಮೇಡಮೇ ತಿಳಿಸಿದ್ದಾರೆ. ಸೊ ಹಾಗಾಗಿ ಆ ರೀತಿಯಾಗಿ ಏನಾದರೂ ಮತ್ತೆ ಇನ್ಫಾರ್ಮೇಷನ್ ಬಂತು, ಇವಾಗ ದಾಖಲೆಗಳನ್ನ ನೀವು ಹೋಗಿ ಅರ್ಜಿನ ಸಲ್ಲಿಸಬೇಕು ಹಣನ ಪಡೆಯೋದಕ್ಕೆ ಅಂತಂದರೆ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ಇವಾಗ ಸದ್ಯಕ್ಕೆ ಇಷ್ಟು ದಾಖಲೆಗಳನ್ನ ರೆಡಿ ಮಾಡಿಟ್ಕೊಂಡಿರಿ. ಮತ್ತು ವಿವಾಹ ಆಗಿರಬಾರ್ದು, ಅಂದರೆ ನಿಮ್ಮ ಮಗುವಿಗೆ 18 ವರ್ಷದ ಒಳಗಡೆನೇ ಮದುವೆ ಆಗಿರಬಾರ್ದು. ಈಗ ಮದುವೆ ಆಗಿದ್ದೇ ನಾವು ಕ್ಲೈಮ್ ಮಾಡ್ಕೋತೀವಿ ಅಂದರೆ ಖಂಡಿತವಾಗ್ಲೂ ನಿಮಗೆ ಕೊಡೋದಿಲ್ಲ. ಯಾಕಂದರೆ ಬಾಲ್ಯ ವಿವಾಹ ಆಗಿರಬಾರ್ದು ಅಂತ ಮೊದಲಿಂದನೂ ಕೂಡ ರೂಲ್ಸ್ ಇದೆ. ಸೊ ಹಾಗಾಗಿ ಬಾಲ್ಯ ವಿವಾಹ ಆಗಿರಬಾರ್ದು. ಈ ಇಷ್ಟು ರೂಲ್ಸ್ಗಳನ್ನ ನೀವು ಫಾಲೋ ಮಾಡಿ ಈ ಎಲ್ಲ ದಾಖಲೆಗಳನ್ನ ರೆಡಿ ಮಾಡಿಟ್ಕೊಳ್ಳಿ. ನಮಗೀಗ 18 ವರ್ಷ ಆಗಿದೆ ನಮ್ಮ ಮಗುವಿಗೆ, ಎಜುಕೇಷನಿಗೆ ಬೇಕಂದರೆ ನೀವು ತೊಗೋಬೋದು. ಬೇಡ ನಮಗಿವಾಗ ಅವಶ್ಯಕತೆ ಇಲ್ಲ, ಮುಂದೆ ನಮ್ಮ ಮಗುವಿನ ಮದುವೆಗೆ ಏನಕ್ಕಾದರೂ ತೊಗೋತೀವಿ ಅಂತಂದರೆ ನೀವು ಬೇಕಾದರೆ 21 ವರ್ಷಕ್ಕೂ ಕೂಡ ತೊಗೋಬೋದು. ಆವಾಗ ನಿಮಗೆ 1,80,000 ರೂಪಾಯಿ ಹಣ ಸಿಗುತ್ತೆ. ಇದಿಷ್ಟು ಭಾಗ್ಯಲಕ್ಷ್ಮಿ ಬಾಂಡ್ ಇವಾಗ ಕ್ಲೈಮ್ ಮಾಡ್ಕೊಳ್ಳೋ ಅಂಥವ್ರಿಗೆ ಪ್ರೊಸೆಸ್ ಇಷ್ಟಿದೆ. ಇವಾಗ ನಾ ಯಾವಾಗ ಏನಾದರೂ ಬಿಡುಗಡೆ ಆಗೋ ಡೇಟ್ ಫಿಕ್ಸ್ ಮಾಡಿದ್ರು ಅಂತಂದರೆ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ಇನ್ನು ಹೊಸ್ದಾಗಿ ಏನಾದರೂ ನೀವು ಅರ್ಜಿನ ಸಲ್ಲಿಸಬೇಕು ಭಾಗ್ಯಲಕ್ಷ್ಮಿ ಬಾಂಡ್ ಪಡೆಯೋದಕ್ಕೆ ಅಂತಂದರೆ ಏನೆಲ್ಲ ದಾಖಲೆಗಳು ಬೇಕು ಅಂತಂದರೆ, ಮೊದಲನೇದಾಗಿ ಕೆಲವೊಂದಿಷ್ಟು ರೂಲ್ಸ್ಗಳನ್ನ ಫಾಲೋ ಮಾಡಬೇಕಾಗುತ್ತೆ ನೀವು. ಇಲ್ಲಿ ಏನೆಲ್ಲ ದಾಖಲೆಗಳು ಬೇಕು ಅಂದರೆ ಮಗುವಿನ ಜನನ ಪ್ರಮಾಣ ಪತ್ರ ಬೇಕಾಗುತ್ತೆ, ಮತ್ತು ರೇಷನ್ ಕಾರ್ಡ್ ಬೇಕಾಗುತ್ತೆ. ಅಂತಂದರೆ ನಿಮ್ಮ ಕುಟುಂಬದ ರೇಷನ್ ಕಾರ್ಡು, ಜನನ ಪ್ರಮಾಣ ಪತ್ರ, ತಂದೆ ಮಗುವಿಂದು ಒಂದು, ತಂದೆ ತಾಯಿ ಮಗುದು ಒಂದು ಜಾಯಿಂಟ್ ಫೋಟೋ ಬೇಕಾಗುತ್ತೆ, ಮತ್ತು ತಂದೆದು ಒಂದು ಬ್ಯಾಂಕ್ ಪಾಸ್ಬುಕ್ ಬೇಕಾಗುತ್ತೆ. ಈ ಇಷ್ಟು ಆಧಾರ್ ಕಾರ್ಡು, ತಂದೆ ತಾಯಿ ಅದು ಆಧಾರ್ ಕಾರ್ಡ್ ಬೇಕಾಗುತ್ತೆ. ಈ ಇಷ್ಟು ದಾಖಲೆಗಳನ್ನ ತಗೊಂಡೋಗಿ ನೀವು ಅಂಗನವಾಡಿನಲ್ಲಾದರೂ ಕೂಡ ಸಲ್ಲಿಸ್ಬೋದು ಅರ್ಜಿನ, ಅಥವಾ ನೀವು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಾದರೂ ಕೂಡ ಹೋಗಿ ಡೈರೆಕ್ಟಾಗಿ ಅರ್ಜಿನ ಸಲ್ಲಿಸ್ಬೋದು. ಇದನ್ನು ಸಲ್ಲಿಸಿದ ಮೇಲೆ ಕೂಡ ನೀವು ಈ ರೂಲ್ಸ್ಗಳನ್ನ ನೀವು ಕಡ್ಡಾಯವಾಗಿ ಫಾಲೋ ಮಾಡಲೇಬೇಕಾಗುತ್ತೆ. ಅಂತಂದರೆ ನಿಮ್ಮ ಮಗು ಕಂಪಲ್ಸರಿಯಾಗಿ 8ನೇ ತರಗತಿ ಓದಿರಬೇಕಾಗುತ್ತೆ. ಇನ್ ಕೇಸ್ ಹ್ಯಾಂಡಿಕ್ಯಾಪ್ಟ್ ಏನಾದರೂ ಆಗಿದೆ ಅಂತಂದರೆ ಒಂದು 6ನೇ ತರಗತಿವರೆಗೂ, 5-6ನೇ ತರಗತಿವರೆಗೂ ಆದರೂ ಕೂಡ ಓದಿರಬೇಕು. ಇಲ್ಲಾಂದರೆ ಕಂಪಲ್ಸರಿಯಾಗಿ ಕಡ್ಡಾಯವಾಗಿ 8ನೇ ತರಗತಿ ಓದಿರಬೇಕು. ಜೊತೆಗೆ ಬಾಲ್ಯ ವಿವಾಹ ಆಗಿರಬಾರ್ದು. ಬಾಲ್ಯ ವಿವಾಹ ಆಗಿದೆ ಅಂತಂದರೆ ನಿಮಗೆ ಹಣ ಬರೋದಿಲ್ಲ. ಈ ಒಂದು ಬಾಂಡನ್ನು 1 ವರ್ಷದೊಳಗಡೆನೆ ಮಾಡಿಸ್ಬೇಕು. ನಿಮ್ಮ ಮಗು ಹುಟ್ಟಿ 1 ವರ್ಷದೊಳಗಡೆನೆ ಮಾಡಿಸಿದ್ರೆ ನಿಮಗೆ 18ನೇ ವರ್ಷಕ್ಕೆ ಹಣ ಬರುತ್ತೆ. ನೀವು ಆಮೇಲೆ ಮಾಡಿಸ್ತೀರಾ ಅಂತಂದರೆ ನಿಮಗೆ ಕಷ್ಟ ಆಗುತ್ತೆ, ಅಂದರೆ 18 ವರ್ಷಕ್ಕೆ ಸರಿಯಾಗಿ ಬರೋದಿಲ್ಲ. ಆಮೇಲೆ ಇದು ಒಂದು ಮನೆಯಲ್ಲಿ 2 ಹೆಣ್ಣು ಮಕ್ಕಳಿಗೆ ಮಾತ್ರನೇ ಕೊಡ್ತಾರೆ. ಈಗ ಒಂದು ಮನೆಯಲ್ಲಿ 3 ಮಕ್ಕಳು 4 ಮಕ್ಕಳಾಗಿದೆ ಅಂದರೆ ಖಂಡಿತವಾಗ್ಲೂ ಕೊಡಲ್ಲ. ಒಂದು ಮನೆಯಲ್ಲಿ 2 ಹೆಣ್ಣು ಮಕ್ಕಳಿಗೆ ಮಾತ್ರನೇ ಕೊಡ್ತಾ ಇರೋದು. ಅದು ರೇಷನ್ ಕಾರ್ಡ್ ಇರುವಂಥ ಮಕ್ಕಳಿಗೆ ಮಾತ್ರನೇ, ಇದು ಎಲ್ಲರಿಗೂ ಕೂಡ ಸಿಗೋದಿಲ್ಲ. ಬಡತನ ರೇಖೆಗಿನ ಕೆಳಗಿರುವಂಥವರಿಗೆ ಅಂತೇಳ್ಬಿಟ್ಟು ಈ ಒಂದು ಯೋಜನೆನ ಜಾರಿಗೆ ತಂದಿರೋದು. 2006ರಲ್ಲಿ ಈ ಒಂದು ಯೋಜನೆನ ತಂದಿದ್ದಾರೆ. ಆಲ್ರೆಡಿ 18 ವರ್ಷ ಆಗಿದೆ ಈ ಒಂದು ಯೋಜನೆ ಬಂದು. ಈ ಇಷ್ಟು ಹೊಸದಾಗಿ ಸಲ್ಲಿಸೋರಿಗೆ ಅರ್ಜಿ ಸಲ್ಲಿಸೋದಕ್ಕೆ ಏನೆಲ್ಲ ದಾಖಲೆಗಳು ಬೇಕು ಮತ್ತು ಏನೆಲ್ಲ ರೂಲ್ಸ್ ಅನ್ನೋದು ಕೂಡ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ.
ಮತ್ತು ರೀಸೆಂಟಾಗಿ ಏನಾದರೂ ಬಂತು ಅಪ್ಡೇಟು, ಎಲ್ಲಿ ಅರ್ಜಿನ ಕೊಡಬೇಕು, ಏನೆಲ್ಲ ದಾಖಲೆಗಳು ಬೇಕು ಅಂತ ಹೇಳಿದ್ದೀನಿ, ಅರ್ಜಿನ ಎಲ್ಲಿ ಹೋಗಿ ಕೊಡಬೇಕು ಅನ್ನೋದನ್ನು ಕಂಪ್ಲೀಟ್ ಆದಂಥ ಮಾಹಿತಿ ನಾನು ನೆಕ್ಸ್ಟ್ ಏನಾದರೂ ಅಪ್ಡೇಟ್ ಬಂದರೆ ತಿಳಿಸ್ಕೊಡ್ತೀನಿ. ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತ ಆಯಿತು ಅನ್ಕೋತೀನಿ. ಉಪಯುಕ್ತ ಆಗಿದ್ರೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.